ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಬೇಕ್ರಿ ಶೈಲಿಯಲ್ಲಿ ಸ್ವೀಟನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿ, ಇವಾಗ ನಾನು ಒಂದು ಬೌಲಾಗೋಷ್ಟು ಸಕ್ಕರೆನ ತೊಗೊಂಡಿದ್ದೀನಿ, ಮೂರು ಏಲಕ್ಕಿನ ತೊಗೊತಾ ಇದ್ದೀನಿ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊತಿದ್ದೀನಿ. ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು ಇದನ್ನು. ಆದಷ್ಟು ತುಂಬ ಸಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ. ಇವಾಗ ಪೌಡ್ರ್ ಆಗಿದೆ ನೋಡಿ. ಇವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಅದೇ ಜಾರಿಗೆ ನಾನು ಒಂದು ಬೌಲಷ್ಟು ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸಹ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು ಇದನ್ನು. ಇವಾಗ ನೋಡಿ ಪೌಡ್ರು ರೆಡಿಯಾಗಿದೆ. ಇವಾಗ ಅದೇ ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ಬೌಲಷ್ಟು ಮಿಲ್ಕ್ ಪೌಡರ್, ಹಾಲಿನ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ನೋಡಿ ನಾನು ಚೆನ್ನಾಗಿ ಇದನ್ನು ಮೂರು ಕರೆಕ್ಟಾಗಿ ಮಿಕ್ಸ್ ಆಗೋ ಥರ ಸ್ಪೂನ್ ಸಹಾಯದಿಂದ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು ನೋಡಿ. ಕರೆಕ್ಟಾಗಿ ಅದು ಮೂರು ಲೆವೆಲ್ಲಾಗಿ ಮಿಕ್ಸ್ ಆಗಬೇಕು ಚೆನ್ನಾಗಿ. ನೋಡಿ ಈ ಥರ ಸೈಡಿಂದ ಕರೆಕ್ಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇವಾಗ ಹಾಲನ್ನು ತೊಗೊತಾ ಇದ್ದೀನಿ. ಹಾಲು ನೋಡಿ ನಾನು ಈ ಟೀ ಸ್ಪೂನಿಂದ ನಾನು ಮೂರು ಟೀ ಸ್ಪೂನಷ್ಟೇ ಹಾಲು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಬಾರ್ದು. ನೀವು ಜಾಸ್ತಿ ಹಾಕಿದರೆ ಅಂದರೆ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಹಾಲಿನ ಪೌಡ್ರ್ ಹಾಕಬೇಕಾಗತ್ತೆ. ಹಾಗಾಗಿ ಮೂರೇ ಟೀ ಸ್ಪೂನಷ್ಟು ಹಾಲನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಇದನ್ನು ಗಟ್ಟಿಯಾಗಿ ನಾದ್ಕೋಬೇಕು ಇದನ್ನು. ಅಕಸ್ಮಾತ್ ತೆಳು ಅನಿಸಿದರೆ ಸ್ವಲ್ಪ ಹಾಲಿನ ಪೌಡ್ರನ್ನ ಆ್ಯಡ್ ಮಾಡ್ಕೋಬೋದು. ಅದಕ್ಕೆ ಹಾಲನ್ನು ಜಾಸ್ತಿ ಹಾಕಬಾರ್ದು, ಮೂರೇ ಟೀ ಸ್ಪೂನಷ್ಟು ಹಾಲನ್ನು ಹಾಕಬೇಕು. ನೋಡಿ ಇವಾಗ ಕೈಯಿಂದ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತ ಇದ್ದೀನಿ. ಈ ಥರ ಗಟ್ಟಿಯಾಗಿ ನಾದ್ಕೋಬೇಕು ಇದನ್ನು. ಕರೆಕ್ಟಾಗಿ ನಾದ್ಕೊತ ಇದ್ದೀನಿ ನೋಡಿ. ಎಕ್ಸ್ಟ್ರಾ ಹಾಕಬಾರ್ದು ಹಾಲನ್ನು, ಆದಷ್ಟು ಗಟ್ಟಿಯಾಗಿ ನಾದ್ಕೊಳ್ಳಿ. ನೋಡಿ ಈ ಥರ ಗಟ್ಟಿ ಆಗಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ತುಂಬ ಗಟ್ಟಿ ಇರಬೇಕು, ತೆಳು ಆಗಬಾರ್ದು. ಇವಾಗ ನೋಡಿ ನಾನು ಇವಾಗ ಒಂದು ಟೀ ಸ್ಪೂನಷ್ಟು ಅಥವಾ ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊತ ಇದ್ದೀನಿ. ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಅಂದರೆ ಕೈಗೆ ಸ್ವಲ್ಪನೂ ಹತ್ತಬಾರ್ದಂತ ಈ ಥರ ತುಪ್ಪನ ಹಚ್ಚಿ ಮಿಕ್ಸ್ ಮಾಡ್ಕೊತಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಎರಡು ಭಾಗ ಮಾಡ್ಕೊತ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಎರಡು ಭಾಗ ಮಾಡ್ಕೋಬೇಕು. ಇವಾಗ ನೋಡಿ, ಈ ರೀತಿ ಸಮ ಪ್ರಮಾಣದಲ್ಲಿ ಎರಡು ಭಾಗ ಮಾಡ್ಕೋಬೇಕು. ಇದನ್ನು ಒಂದು ಹೆಚ್ಚು ಒಂದು ಕಮ್ಮಿ ಮಾಡ್ಕೋಬಾರ್ದು, ಎರಡೂ ಸಮವಾಗಿ ಇರಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಸಮವಾಗಿ ಮಾಡ್ಕೊಳ್ಳಿ. ಇವಾಗ ನಮಗೆ ಯಾವ ಕಲರ್ ಬೇಕಾಗುತ್ತೆ ಆ ಕಲರ್ ಫುಡ್ ಕಲರ್ನೇ ಆ್ಯಡ್ ಮಾಡ್ಕೋಬೇಕು. ಇವಾಗ ನಾನು ರೆಡ್ ಕಲರ್ ತೊಗೊತಾ ಇದ್ದೀನಿ. ನಿಮ್ಮಲ್ಲಿ ಯಾವುದಿರುತ್ತೋ ಆ ಕಲರ್ನ ತೊಗೋಬೋದು. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಲೆವೆಲ್ಲಾಗಿ ಕಲರು ಮಿಕ್ಸ್ ಆಗಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ನೋಡಿ, ಇವಾಗ ಇವಾಗ ವೈಟ್ ಕಲರ್ ಇರೋದನ್ನು ಫಸ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇವಾಗ ಚೆನ್ನಾಗಿ ಇದನ್ನು ಲಟ್ಟಿಸ್ಕೋಬೇಕು. ಒಂದೇ ಸಮವಾಗಿ ಬರಬೇಕದು, ಒಂದು ಕಡೆ ದಪ್ಪ ಒಂದು ಕಡೆ ತೆಳುವಾಗಿ ಬರಬಾರ್ದು. ನೋಡಿ, ಈ ರೀತಿ ಕರೆಕ್ಟಾಗಿ ಲಟ್ಟಿಸ್ಕೊಳ್ಳಿ. ನಿಮ್ಮಲ್ಲಿ ಬಟರ್ ಪೇಪರ್ ಇಲ್ಲ ಅಂದರೆ ಇವಾಗ ದಿನಸಿಯನ್ನು ತಂದಿರ್ತೇವಲ್ವ, ಅದೇ ಪೇಪರ್ನ ತಗೊಂಡು ಮಾಡ್ಕೋಬೋದು. ಬೇಳೆ ಅಥವಾ ಕಾಳುಗಳನ್ನು ತಂದಿರ್ತೇವಲ್ವ ಅಂಗಡಿಯಿಂದ, ಆ ಪೇಪರನ್ನು ತೊಗೊಂಡು ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಒಂದೇ ಥರ ಲೆವೆಲಾಗಿ ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇನ್ನೊಂದು ಕಲರ್ನ ರೆಡಿ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಎರಡೂ ಸಮ ಪ್ರಮಾಣದಲ್ಲಿ ಇರಬೇಕು. ಹಿಟ್ಟನ್ನು ಒಂದು ಹೆಚ್ಚು ಒಂದು ಕಮ್ಮಿ ಮಾಡ್ಕೋಬಾರ್ದು, ಎರಡು ಈಕ್ವಲ್ ಆಗಿ ತಗೋಬೇಕು ಹಿಟ್ಟನ್ನು, ಮಾ ಮಿಕ್ಸ್ ಮಾಡಿರುವಂಥ ಹಿಟ್ಟನ್ನು. ನೋಡಿ, ಈ ಥರ ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಬೇಕ್ರಿಯಲ್ಲಿ ಹೋಗಿ ಜಾಸ್ತಿ ದುಡ್ಡು ಕೊಟ್ಟು ತೊಗೊಳೋ ಬದಲು ಸ್ವೀಟನ್ನು ಮನೆಯಲ್ಲೇ ತುಂಬ ಈಸಿಯಾಗಿ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನು ಸಪ್ರೇಟ್ ತೆಗೆದಿಟ್ಟು ಇವಾಗ ವೈಟ್ ಇರೋದನ್ನು ತೊಗೊತಾ ಇದ್ದೀನಿ. ಇದರ ಮೇಲೆ ಇವಾಗ ರೆಡ್ ಕಲರನ್ನು ಇಡ್ತಾಯಿದ್ದೀನಿ. ನಿಮ್ಮಲ್ಲಿ ಯಾವ ಕಲರ್ ಇರುತ್ತೆ ಆ ಕಲರ್ ತೊಗೋಬೋದು. ನೋಡಿ, ಇವಾಗ ಫಸ್ಟು ಕ ಸೈಜ್ ನೋಡ್ಕೊಳ್ಳಿ, ಕರೆಕ್ಟಾಗಿ ಹಿಡ್ಕೊಂಡು ಇವಾಗ ನೋಡಿ ಬಟರ್ ಪೇಪರ್ನ ತೆಗೆದು ಅದ್ರ ಮೇಲೆ ಹಾಕಿ ಕರೆಕ್ಟಾಗಿ ಇದನ್ನು ನಮಗೆ ಯಾವ ಥರ ಶೇಪ್ ಬೇಕು, ಸ್ಕ್ವೇರ್ ಬೇಕಂದರೆ ಸ್ಕ್ವೇರು, ರೌಂಡ್ ಬೇಕಂದರೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಫಸ್ಟು ಇವಾಗ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊತಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದು ತಗೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾವು ರೌಂಡ್ ಶೇಪ್ ಇರುವಂಥದ್ದನ್ನು ತೊಗೊಂಡು ಈ ಥರ ಕಟ್ ಮಾಡಿ ತೊಗೊತಾ ಇದ್ದೀನಿ. ಎಕ್ಸ್ಟ್ರಾ ಇರೋದನ್ನು ತೆಗಿತಾ ತೆಗೆದಿಡ್ತಾ ಇದ್ದೀನಿ. ಇದೇನು ವೇಸ್ಟ್ ಆಗಲ್ಲ, ತಿನ್ಬೋದು. ಇವಾಗ ಓಪನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಕರೆಕ್ಟಾಗಿ ಕಟ್ಟಾಗಿರುತ್ತೆ ನೋಡಿ, ಈ ಥರನೇ ಇರಬೇಕು. ಇವಾಗ ನೋಡಿ, ಒಂದು ಸೈಡಿಂದ ಈ ಥರ ಫೋಲ್ಡ್ ಮಾಡ್ಕೊತ ಬರಬೇಕು. ಇದು ಕರೆಕ್ಟಾಗಿ ಲೆವೆಲ್ಲಾಗಿ ಇದು ರೋಲ್ ಆಗಬೇಕಿದು. ಈ ಥರ ರೋಲ್ ಮಾಡ್ಕೊತ ಬನ್ನಿ. ಸ್ವಲ್ಪ ಟೈಮ್ ಆಗುತ್ತೆ, ನಿಧಾನವಾಗಿ ಇದನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಫ್ರೆಶ್ ಮಾಡ್ತಾ ಮಾಡ್ತಾ ಈ ಥರ ರೋಲ್ ಮಾಡ್ತಾನೆ ಬರಬೇಕು. ನೋಡಿ, ಈ ರೀತಿ ರೋಲಾಗಿ ಮಾಡ್ಕೋಬೇಕು ಇದನ್ನು. ಈ ಥರ ಕೈಯಿಂದ ಫ್ರೆಶ್ ಮಾಡ್ಕೊತ ಮಾಡ್ಕೊತ ಈ ಥರ ರೋಲ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ಪರ್ಫೆಕ್ಟಾಗಿ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ರೋಲ್ ಮಾಡ್ಕೊಳ್ಳಿ. ಈ ಥರ ಫ್ರೆಶ್ ಮಾಡ್ತಾ ಮಾಡ್ತಾ ರೋಲ್ ಮಾಡಬೇಕು ಇದನ್ನು. ಇವಾಗ ಇದನ್ನು ಚೆನ್ನಾಗಿ ಬಟರ್ ಪೇಪರಿಂದ ಚೆನ್ನಾಗಿ ಕವರ್ ಮಾಡಿಕೊಂಡು ನೋಡಿ, ಈ ರೀತಿ ಸ್ವಲ್ಪ ಕೈಯಿಂದ ಫ್ರೆಶ್ ಮಾಡ್ಕೊಳ್ಳಿ. ನಮಗೆ ಕರೆಕ್ಟಾಗಿ ಶೇಪ್ ಬರಬೇಕಿದು, ಹಾಗಾಗಿ ಸ್ವಲ್ಪ ಕೈಯಿಂದ ಈ ಥರ ಫ್ರೆಶ್ ಮಾಡಿಕೊಂಡು ಈ ಥರ ರೋಲ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಒಂದು ಹಾಫ್ ಆ್ಯನ್ ಅವರು. ಇವಾಗ ಫ್ರಿಜ್ಜಿಂದ ತೆಗೆದಾದ್ಮೇಲೆ ನೋಡಿ ಗಟ್ಟಿಯಾಗಿರುತ್ತೆ. ಇವಾಗ ನಮಗೆ ದಪ್ಪ ಅಂದರೆ ದಪ್ಪ, ತೆಳುವ ಅಂದರೆ ತೆಳುವ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೋದು. ನೋಡಿ, ಗಟ್ಟಿಯಾಗಿದೆ. ಹಾಫ್ ಆ್ಯನ್ ಅವರ ನಾನು ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ. ಇವಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿರುತ್ತೆ ನೋಡಿ. ಫೋಲ್ಡಿಂಗು ಮಾಡಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನೇ ನಾವು ಬೇಕರಿಯಲ್ಲಿ ಹೆಚ್ಚಿನದಾಗಿ ರೊಕ್ಕನ ಕೊಟ್ಟು ಹಣ ಕೊಟ್ಟು ತರ್ತೀವಿ. ಇದನ್ನೇ ಸುಲಭವಾಗಿ ಮನೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸ್ವೀಟು. ಇವಾಗ ದೀಪಾವಳಿ ಹಬ್ಬದಾಗ ನಿಮಗೆ ಯಾವುದೇ ಏನಾರು ಫಂಕ್ಷನ್ ಇದ್ದಲ್ಲಿ ಈ ಥರ ಮಾಡ್ಕೋಬೋದು ಸ್ವೀಟನ್ನು ಮನೆಯಲ್ಲಿ.
ನೋಡಿ ಈ ಥರ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ಮಾತ್ರ. ಇವಾಗ ಹಸ್ನು ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಮನೆಯಲ್ಲಿ ಕಡಿಮೆ ಖರ್ಚಿನಲ್ಲಿ ಬೇಕ್ರಿ ಸ್ಟೈಲಲ್ಲಿ ಸ್ವೀಟನ್ನು ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ coconut roll ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು ಕಡಿಮೆ ಖರ್ಚಿನಲ್ಲಿ. ತುಂಬ ಪೇಷನ್ಸ್ಲೇ ಮಾಡಬೇಕಾಗುತ್ತೆ. ನೋಡಿ ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.